ಬರೀ ನಲ್ವತ್ ಸಾವಿರ ಬರೀ ನಲ್ವತ್ ಸಾವಿರಕ್ಕೆ ಹೊಸ ಎಲೆಕ್ಟ್ರಿಕಲ್ ಬೈಕ್ ಇಡೀ ಕರ್ನಾಟಕದ ಎಲ್ಲಾ ಕಡೆ ಡೆಲಿವರಿ ಸಿಗುತ್ತೆ. ನಮ್ಮ ತುಮಕೂರಲ್ಲಿ ಕುಣಿಗಲ್ ಮೇನ್ ರೋಡ್ ಅಲ್ಲಿ ಹೇಮಾವತಿ ನೀರಾವರಿ ಆಫೀಸ್ ಹತ್ರ ನೋಡ್ತಾ ಇರ್ಬೋದು ನೀವು. ಕೇವಲ ನಲ್ವತ್ ಸಾವಿರಕ್ಕೆ ಬೈಕ್, ಎಲೆಕ್ಟ್ರಿಕಲ್ ಬೈಕ್ ಸಿಗ್ತವೆ ಸರ್. ನಲ್ವತ್ ಸಾವಿರ ಕೊಡ್ತಿದ್ದೀರಲ್ಲ ಸರ್, ಇದು ಡೀಟೇಲ್ಸ್ ಹೇಳಿ ಸರ್.
ಸರ್, ಬರೀ ನಲ್ವತ್ತು ಸಾವಿರ ರೂಪಾಯಿ ಎಲೆಕ್ಟ್ರಿಕ್ ಗಾಡಿ ಕೊಡ್ತಾ ಇದೀವಿ ಸರ್. ಇದು ಸ್ಟೂಡೆಂಟ್ ಆಫರ್ ಮತ್ತೆ ರೈತರಿಗೋಸ್ಕರ ನಾವು ಎಲೆಕ್ಟ್ರಿಕ್ ಗಾಡಿನ ಕೊಡ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಿಂತಿರೋ ಗಾಡಿ ಎಲ್ಲ ನಲ್ವತ್ತು ಸಾವಿರಕ್ಕೆ ಸಿಗುತ್ತೆ ನಿಮ್ಗೆ. ಈ ನಲ್ವತ್ತಾರು ರೂಪಾಯಿ ಗಾಡಿ ನಲವತ್ತರಿಂದ ಅರವತ್ತು ಕಿಲೋಮೀಟರ್ ಮೈಲೇಜ್ ಬರುತ್ತೆ. ಒಂದು ಸಾರಿ ಚಾರ್ಜ್ ಮಾಡಿದ್ರೆ ನಲವತ್ತರಿಂದ ಅರವತ್ತು ಕಿಲೋಮೀಟರ್ ಮೈಲೇಜ್ ಬರುತ್ತೆ. ಈ ಕಂಪನಿ ಬಂದು ಎಸ್ ಎನ್ ಇ ವಿ ಅಂತ, ಸೇವ್ ನೇಚರ್ ಅನ್ನೋ ಒಂದು ಕಂಪನಿ ಇದು. ಇದರಲ್ಲಿ ಫಾಲ್ಕೋ ಅನ್ನೋ ಮಾಡಲ್ ಇದು. ತುಂಬಾ ಚೆನ್ನಾಗಿದೆ ಗಾಡಿ, ರೈತರಿಗೆ ತುಂಬಾ ಹೆಲ್ಪ್ ಆಗುವಂತ ಗಾಡಿ ಇದು.
ಸರ್, ಎಲ್ಲರೂ ಹೇಳ್ತಾರೆ ಬ್ಯಾಟ್ರಿಗಳೆಲ್ಲ ಬೆಂಕಿ ಹತ್ಕೊಳ್ತವೆ ಅಂತ. ಅದು ಹೇಳಿ ಸರ್, ಸ್ವಲ್ಪ ಡೀಟೇಲ್ಸ್ ಹೇಳಿ ಸರ್.
ಸರ್, ನಾನ್ ಕೂಡ ಗಾಡಿ ತೌಸಂಡ್ ಒನ್ ಪರ್ಸೆಂಟ್ ಬೆಂಕಿ ಹತ್ಕೊಳ್ಳಲ್ಲ ಸರ್.
ಹಾ, ಹೌದಾ?
ಯಾಕಂದ್ರೆ ನಾನ್ ಯೂಸ್ ಮಾಡ್ತಾರ ಬ್ಯಾಟ್ರಿ ಆ ತರ ಬ್ಯಾಟ್ರಿ ಯೂಸ್ ಮಾಡ್ತಾ ಇದೀನಿ. ಯಾವುದೇ ರೀತಿ ಫೈರ್ ಬ್ಲಾಸ್ಟ್ ಯಾವ್ದು ಆಗಲ್ಲ ಸರ್. ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ತೌಸಂಡ್ ಒನ್ ಪರ್ಸೆಂಟ್ ಗ್ಯಾರಂಟಿ ಹೇಳ್ತಾ ಇದೀನಿ ನಾನು. ಯಾವುದೇ ರೀತಿ ಏನೂ ಆಗಲ್ಲ.
ಏನ್ ಸರ್, ಇಷ್ಟೊಂದು ದಪ್ಪ ಸೇಫ್ಟಿ ಗಾರ್ಡ್ ಹಾಕಿದ್ದೀರಾ, ಇಷ್ಟು ದಪ್ಪ ಇದೆ?
ಒಂದ್ ಸರ್, ಈ ಸೇಫ್ಟಿ ಗಾಡಿ ಗೇಜ್ ಆಗಿರುತ್ತೆ, ಈ ಗಾಡಿ ಫಿಟ್ಟಿಂಗ್ ತುಂಬಾ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ರೈತರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅನ್ನಲ್ಲ. ಈ ಸೇಫ್ಟಿ ಗಾಡಿನ ನೋಡಿ, ಇಲ್ಲಿ ಬ್ಯಾಕ್ ಸೈಡ್ ನೋಡಿ, ಎಂತ ಲಗೇಜ್ ಹಾಕ್ಬೋದು ಗೊತ್ತಾ? ಇದರಲ್ಲಿ ಐವತ್ ಕೆಜಿ ವೆಯ್ಟ್ ಹಾಕಿರೋ ತಡೆಯುತ್ತೆ ಸರ್. ಮುಂದಗಡೆ ಬೂಟ್ ಸ್ಪೇಸ್ ನೋಡ್ಬೋದು ನೀವು, ಎಷ್ಟ್ ಚೆನ್ನಾಗಿದೆ ಅಂತ ಅಂದ್ರೆ ಹಾಲು ಮತ್ತೆ ಸಿಲಿಂಡರ್, ನೀರಿನ ಕ್ಯಾನು ಏನ್ ಬೇಕಾದ್ರೂ ಇದ್ರಲ್ಲಿ ಹೊಡಿಬೋದು ಸರ್. ಆ ತರ ಬೂಟ್ ಸ್ಪೇಸ್ ಇದೆ. ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಕೂಡ ನೋಡಿ, ಕ್ವಾಲಿಟಿ ಕೂಡ ಸಖತ್ತಾಗಿದೆ.
ಹೌದಾ?